ಈಗ ಪರ್ಮಿಷನ್ ಬಂತಂದ್ರೆ 3 ಲಕ್ಷ ಜನ ಜೊತೆಗೆ ಎಕ್ಸ್ಟ್ರಾನು ಆಡ್ ಆಗ್ತಾರೆ ಇನ್ನೂ ಸ್ವಲ್ಪ. ಇವಾಗ ಏನ್ 8 ಅವರ್ ಅಲ್ಲಿ 1,500, 2,000 ಅರ್ನಿಂಗ್ಸ್ ಮಾಡ್ತಾರೋ, ಅದನ್ನ 12 ಅವರ್ ಮಾಡ್ಬೇಕಾಗತ್ತೆ ನೆಕ್ಸ್ಟ್. ಇವಾಗ ಏನು 5 ಕಿಲೋಮೀಟರ್ಗೆ 60 ರೂಪಾಯಿ ಬರ್ತಾ ಇದೆಯೋ, ನಂತರ 5 ಕಿಲೋಮೀಟರ್ಗೆ 45 ರೂಪಾಯಿ ಬರೋದು. 15 ರುಪೀಸ್ ಕಮಿಷನ್ ಕಟ್ ಆಗ್ಬಿಡುತ್ತೆ ಅದ್ರಲ್ಲಿ. ಪರ್ಮಿಷನ್ ಬಂದ್ರು ಒಂದು ಖುಷಿ ವಿಚಾರ, ಪರ್ಮಿಷನ್ ಬಂದಿಲ್ಲ ಅಂದ್ರೂ ಒಂದು ಖುಷಿ ವಿಚಾರನೆ. ಇಡೀ ಬೆಂಗಳೂರು ಸಿಟಿಲಿ ಒಂದು ಆಟೋ ಕೂಡ ಚಾಲನೆ ಆಗಕ್ ಬಿಡಲ್ಲ ನಾವು, ಕಂಪ್ಲೀಟ್ ಸ್ಥಗಿತಗೊಳಿಸ್ತೀವಿ. Hi friends, welcome back to Arsikere Arun YouTube channel. ಮತ್ತೊಂದು ರಾಪಿಡೋ ಬೈಕ್ ಟ್ಯಾಕ್ಸಿ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಾಗಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಬರ್ತಾ ಇರುತ್ತೆ, ಹೀಗೆ ವಾಚ್ ಮಾಡ್ತಾ ಇರ್ಬೋದು. ಎವ್ರಿ ಡೇ ನಾವು ಬೈಕ್ ಟ್ಯಾಕ್ಸಿ ಬಗ್ಗೆ ಆಗಲಿ, ಡೆಲಿವರಿ ಫೀಲ್ಡ್ ಆಗಲಿ, ಏನಾದ್ರು ಒಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಪ್ರತಿಯೊಂದು ದಿನಾನು ವಿಡಿಯೋ ಬಿಡ್ತಾನೆ ಇರ್ತೀವಿ. ವಾಚ್ ಮಾಡ್ತಾರೆ ಹೇಗೆ ಏನಾದ್ರು ನಿಮಗೆ ಇನ್ಫಾರ್ಮೇಶನ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇನ್ಯಾಕೆ ತಡ ಮಾಡೋಣ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಅಂದ್ರೆ ಅಕ್ಟೊಬರ್ 15, ಎಲ್ಲರಿಗೂ ಗೊತ್ತಿರಬೇಕು. ರಾಪಿಡೋ ಬೈಕ್ ಟ್ಯಾಕ್ಸಿಗೆ ಒಂದು ಗ್ರೀನ್ ಸಿಗ್ನಲ್ ಸಿಗ್ತಕ್ಕಂಥ ದಿನ ಅಂತ ಎಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೂಡ ಕಾಯ್ತಾ ಇದ್ದಾರೆ. ತುಂಬಾ ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇದೀವಿ, ಡೇಟ್ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಬಟ್ ಇವತ್ತೇನಾಗುತ್ತೆ, ಸಂಜೆ ಕೋರ್ಟಲ್ಲಿ ಏನ್ ಡಿಸಿಷನ್ ಬರುತ್ತೆ, ರಾಜ್ಯ ಸರ್ಕಾರ ಇದಕ್ಕೆ ಏನು ಒಪ್ಪಿಗೆ ಸೂಚಿಸಿದೆ, ಕೋರ್ಟ್ಗೆ ಪರ್ಮಿಷನ್ ಕೊಡಬೇಕಾ ಬೇಡವಾ ಅನ್ನೋದೆಲ್ಲ ವಿಡಿಯೋ ಕಂಪ್ಲೀಟ್ ಆಗಿ ಈ ವಿಡಿಯೋನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಸಂಜೆ ಮತ್ತೆ ಗ್ಯಾರಂಟಿ ಪರ್ಮಿಷನ್ ಸಿಗೋದಂತ 100ಕ್ಕೆ 99% ಡೌಟ್ ಇದೆ ಫ್ರೆಂಡ್ಸ್. ಮತ್ತೊಂದು ಡೇಟ್ಗೆ ಪೋಸ್ಟ್ಪೋನ್ ಆಗೇ ಆಗುತ್ತೆ. ಯಾಕೆಂದ್ರೆ ಗೊತ್ತಿರ್ಬೇಕು, ಇದೆಲ್ಲ ಗೊತ್ತಿರೋ ವಿಚಾರನೆ. ಎಷ್ಟೋ ದಿನ ನಾವು ಇದು ಫೈನಲ್ ಡೇಟ್ ಇರ್ಬೋದು, ಫೈನಲ್ ಜಡ್ಜ್ಮೆಂಟ್, ಇವತ್ತು ಪಕ್ಕ ಪರ್ಮಿಷನ್ ಬಂದ್ಬಿಡುತ್ತೆ ಅಂತ ವೆಯ್ಟ್ ಮಾಡ್ತೀವಿ. ಬಟ್ ಅವತ್ತು ಕೊಡ್ತಾ ಇಲ್ಲ. ಹಾಗಾಗಿ ನಿಮಗೆ ಗೊತ್ತಿರೋ ಕಳೆದ 15 ದಿವಸದಿಂದ ಯಾವುದೇ ತರ ಹೊಸ ಆಕ್ಟಿವಿಟಿ ಅಪ್ಡೇಟೇ ಬಂದಿಲ್ಲ ನೀವು ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ ಇವತ್ತಿನವರೆಗೂ. ಸಂಜೆನೇ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಯಾಕೆ ಈ ತರ ಪೋಸ್ಟ್ಪೋನ್ ಆಗ್ತಿದೆ ಅಂದ್ರೆ, ಇದಕ್ಕೆ ಕೆಲವೊಂದು ಆಟೋ ಸಂಘಟನೆಗಳು ಅಧ್ಯಕ್ಷರು, ಮುಖಂಡರು, ಹಂಗೆ ಸ್ವಲ್ಪ ಕ್ಯಾಬ್ ಅಧ್ಯಕ್ಷರ ಮುಖಂಡರುಗಳು ಕೋರ್ಟ್ಗೆ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಒತ್ತಡ ಹೇರ್ತಾ ಇದ್ದಾರೆ, ಪ್ರೆಷರ್ ಆಗ್ತಾ ಇದ್ದಾರೆ. ಗೊತ್ತಿರ್ಬೇಕು, ಪರ್ಮಿಷನ್ ಕೊಡಬೇಡಿ ನೀವು, ಇದು ಕೊಟ್ರೆ ನಮಗೆ ಏನಾಗುತ್ತೆ ಅಂದ್ರೆ ಕ್ಯಾಬ್ ಅವರಿಗೆಲ್ಲ ಆಟೋ ಆಟೋ ಆರ್ಡರ್ಗಳು ಬರಲ್ಲ, ಆಟೋ ಡ್ರೈವರ್ಸ್ ಆಟೋ ಕಮ್ಮಿ ಸಿಗುತ್ತೆ, ಎಲ್ಲಾರ ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡ್ತಾರೆ ಕಮ್ಮಿ ಅಮೌಂಟ್ ಅಂತ ಕಸ್ಟಮರ್ಸ್. ಹಂಗಾಗಿ ತುಂಬಾ ಜನ ಆಟೋ ಡ್ರೈವರ್ಸ್ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ನೀವು ಇಷ್ಟೆಲ್ಲ ಹೇಳಿ ಏನಾದ್ರು ಪರ್ಮಿಷನ್ ಕೊಟ್ರೆ ನಾವಂತೂ ಉಗ್ರ ಹೋರಾಟ ನಡೆಸ್ತೀವಿ. ಇಡೀ ಬೆಂಗಳೂರು ಸಿಟಿಲಿ ಒಂದು ಆಟೋ ಕೂಡ ಚಾಲನೆ ಆಗಕ್ ಬಿಡಲ್ಲ ನಾವು, ಕಂಪ್ಲೀಟ್ ಸ್ಥಗಿತಗೊಳಿಸ್ತೀವಿ. ಸ್ಥಗಿತಗೊಳಿಸಿ ವಾರ ಅಲ್ಲ, ಒಂದ್ ತಿಂಗಳಾದ್ರೂ ಸರಿ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಇವರು ಪದೇ ಪದೇ ಪ್ರೆಸರ್ ಆಗ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಅಂಡ್ ಹೈಕೋರ್ಟ್ಗೆ ಲಾಯರ್ ಕಡೆಯಿಂದ ಪ್ರೆಸರ್ ಹಾಕಿಸ್ತಾ ಇದ್ದಾರೆ. ಈ ತರ ಎಲ್ಲ ಸಮಸ್ಯೆ ಆಗುತ್ತೆ ಮಾಡಿದ್ರೆ, ಇವರಿಗೆಲ್ಲ ಜೀವನಕ್ಕೆ ತೊಂದರೆ ಆಗುತ್ತೆ, ಇವ್ರ ಫ್ಯಾಮಿಲಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಈ ತರ ಹೇಳಿ, ಈ ಇದ್ರಿಂದ ಏನಾಗಿದೆ, ಕೋರ್ಟ್ಗೆ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಗೊಂದಲ ಆಗ್ತಾ ಇದೆ. ಏನ್ ಪರ್ಮಿಷನ್ ಕೊಡ್ಬೇಕಾ ಬ್ಯಾಡವಾ, ಏನ್ ಮಾಡೋದು ಅನ್ನೋದು ಅವ್ರಿಗೆ ಕನ್ಫ್ಯೂಷನ್ ಆಗೋಗ್ಬಿಟ್ಟಿದೆ. ಈಗ ಪರ್ಮಿಷನ್ ಕೊಟ್ರೆ.
ಆಟೋ ಡ್ರೈವರ್ ಕಷ್ಟ, ಅವ್ರಿಗೆ ಆರ್ಡರ್ ಬರಲ್ಲ, ಮತ್ತೊಂದಷ್ಟು ಪ್ರಾಬ್ಲಮ್ ಆಗುತ್ತೆ, ಸ್ಟ್ರೈಕ್ ಮಾಡ್ತಾರೆ. ಈಗ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಬೈಕ್ ಟ್ಯಾಕ್ಸಿ ಅವರಿಗೂ ಕಷ್ಟ. 6 ಲಕ್ಷ ಜನ ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಗೊತ್ತಿರ್ಬೇಕು. ಇಡೀ ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಸ್ಪೆಷಲಿ 3 ಲಕ್ಷ ಜನ ಇದ್ದಾರೆ. ಅವ್ರು ನಂಬ್ಕೊಂಡಿರ್ತಕ್ಕಂಥ ಅವ್ರ ಫ್ಯಾಮಿಲಿ ಎಲ್ಲ ಬೀದಿಗೆ ಬರ್ತಾರೆ, ಅವರಿಗೆಲ್ಲ ಕೆಲಸ ಇಲ್ದಂಗೆ ಆಗುತ್ತೆ. ಅಷ್ಟು ಜನಕ್ಕೂ ಎಲ್ಲಿಂದ ಕೆಲಸ ತಂದ್ಕೊಡಕ್ಕಾಗತ್ತೆ ಗೌರ್ಮೆಂಟ್? ಈಗ ಒಂದೇ ಸಲ ಸಡನ್ ಅಂತ ಕಂಪ್ನಿ ಬ್ಯಾನ್ ಆಗ್ಬಿಟ್ರೆ ಅಷ್ಟು ಜನಕ್ಕೆ ಕೆಲಸ ಎಲ್ಲಿಂದ ತಂದ್ಕೊಡೋದು? ಇದು ಒಂದ್ ಕಡೆ ಯೋಚನೆ ಮಾಡಬೇಕು ಕೋರ್ಟ್. ಹಂಗಾಗಿ ಇದೇ ಒಂದು ವಿಚಾರಕ್ಕೋಸ್ಕರ ಪೋಸ್ಟ್ಪೋನ್ ಆಗ್ತಾನೆ ಇದೆ ಎವ್ರಿ ಡೇ. ಎಷ್ಟು ಡೇಟ್ ಕೊಟ್ಟರು ಅಷ್ಟು ಡೇಟ್ ಫೈನಲ್ ರಿಸಲ್ಟ್ ಬರ್ತಾ ಇಲ್ಲ. ಯಾಕೆಂದ್ರೆ ಇದು ಪ್ರಾಬ್ಲಮ್ ಹಂಗಿದೆ, ಕೊಟ್ರು ಕಷ್ಟ, ಕೊಟ್ಟಿಲ್ಲ ಅಂದ್ರೂ ಕಷ್ಟ. ಈಗ ಪರ್ಮಿಷನ್ ಕೊಟ್ರೆ ಆಟೋದವರಿಗೆ ಕಷ್ಟ ಆಗುತ್ತೆ, ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಬೈಕ್ ಟ್ಯಾಕ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಬೇರೆ ಆಪ್ಷನ್ ಇಲ್ಲ, ಏನ್ ಮಾಡ್ಬೇಕು ಅಂತವ. ಒಂದು ಪರ್ಮಿಷನ್ ಕೊಟ್ರೆ ಈಗ ಅವ್ರು ಗಲಾಟೆ ಮಾಡ್ತಾರೆ, ವೈಟ್ ಬೋರ್ಡ್ ಅಲ್ಲಿ ಯಾವ್ದೇ ಕಾರಣಕ್ಕೂ ಮಾಡಂಗಿಲ್ಲ ಬೈಕ್ ಟ್ಯಾಕ್ಸಿನ, ನಮಗೆ ಪ್ರಾಬ್ಲಮ್ ಆಗುತ್ತೆ, ನಮಗೆ ಆರ್ಡರ್ ಬರಲ್ಲ ಅಂತ ಪದೇ ಪದೇ ಇದೇ ಗೊತ್ತಿರ್ಬೇಕು. ಎಷ್ಟು ಸಂಘಟನೆಗಳು ನಾವು ಸ್ಟ್ರೈಕ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಪರ್ಮಿಷನ್ ಬಂದ್ರು ನಾವು ಉಗ್ರ ಹೋರಾಟ ನಡೆಸ್ತೀವಿ, ಒಂದು ತಿಂಗಳಾದ್ರೂ ಸರಿ ಆಟೋಗಳು ಫುಲ್ಲು ಬಂದ್ ಮಾಡ್ತೀವಿ ಬೆಂಗಳೂರು ತುಂಬಾ ಅಂತ ಹೇಳ್ತಾನೆ ಇದ್ದಾರೆ. ಹಿಂಗಾಗಿ ಇದೇ ಒಂದು ಕನ್ಫ್ಯೂಷನ್ ಅಲ್ಲಿ ನಡೀತಾ ಇದೆ ಕೇಸು. ಓಕೆ, ಏನಾಗುತ್ತೆ ಅಂತ ಸಂಜೆ ವೆಯ್ಟ್ ಮಾಡಿ, ಅದೇನೋ big update ಬಂದ್ರೆ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಖಂಡಿತ ತಿಳಿಸ್ಕೊಡ್ತೀನಿ. ಈಗ ಇನ್ನೊಂದು ವಿಚಾರ, ಈಗ ಪರ್ಮಿಷನ್ ಬಂದ್ರು ಬಂದಿಲ್ಲ ಅಂದ್ರೂ ರೈಡರ್ಸ್ಗೆ ಏನ್ ತೊಂದರೆ ಇಲ್ಲ, ಯಾಕಂದ್ರೆ ಡ್ಯೂಟಿ ಮಾಡ್ತಾ ಇದ್ದಾರೆ. ಪರ್ಮಿಷನ್ ಬಂದ್ರು ಒಂದು ಖುಷಿ ವಿಚಾರ, ಪರ್ಮಿಷನ್ ಬಂದಿಲ್ಲ ಅಂದ್ರೂ ಒಂದು ಖುಷಿ ವಿಚಾರನೇ. ಬಂದಿಲ್ಲ ಅಂದ್ರೆ ಏನ್ ಖುಷಿ ವಿಚಾರ ಅಂತ ಹೇಳ್ತೀನಿ ನೋಡಿ. ಇವಾಗ ಗೊತ್ತಿರ್ಬೇಕು ನಿಮ್ಗೆ ಎಲ್ಲರಿಗೂ, ಬೈಕ್ ಟ್ಯಾಕ್ಸಿಲಿ ಯಾವುದೇ ತರ ಕಮಿಷನ್ ಇಲ್ಲ, 0% ಓಡಿಸ್ತಾ ಇರೋದ್ರಿಂದ ಪರ್ಮಿಷನ್ ಬಂದಿಲ್ಲ ಅಂದ್ರೆ ಮತ್ತೆ ಇದು ಹಿಂಗೆ ಮುಂದೆ ಪೋಸ್ಟ್ಪೋನ್ ಆದ್ರೆ ಬೈಕ್ ಟ್ಯಾಕ್ಸಿ ರನ್ ಆಗ್ತಾನೆ ಇರುತ್ತೆ, ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಇದು ಎಲ್ಲಿವರೆಗೂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇರುತ್ತೋ ಅಲ್ಲಿವರೆಗೂ ಬೈಕ್ ಟ್ಯಾಕ್ಸಿ ನಿಲ್ಲಕ್ ಸಾಧ್ಯನೇ ಇಲ್ಲ, ಅಲ್ಲಿವರೆಗೂ ಕಂಟಿನ್ಯೂ ರನ್ ಆಗ್ತಾನೆ ಇರುತ್ತೆ. ಗೊತ್ತಿರ್ಬೇಕು, ಇದು ಬೈಕ್ ಟ್ಯಾಕ್ಸಿ ಕಂಪ್ನಿಯವರ ಕೋರ್ಟ್ ಇಂದ ಅನುಮತಿ ತಗೊಂಡಿದ್ದಾರೆ, ಯಾವುದೇ ತರ ಕಮಿಷನ್ ತಾಂತ ಇಲ್ಲ, ಬರ್ತಾ ಇರೋ ಅಮೌಂಟ್ ಕಸ್ಟಮರ್ ಕಡೆಯಿಂದ ಫುಲ್ ರೈಡರಿಗೆ ಕೊಡ್ತಾ ಇದೀವಿ. ಹಂಗಾಗಿ ಕೇಸಲ್ಲಿ ಕೋರ್ಟ್ ಅಲ್ಲಿ ಕೇಸ್ ಕ್ಲಿಯರ್ ಆಗಗಂಟ ಇದು ಬೈಕ್ ಟ್ಯಾಕ್ಸಿ ಚಾಲನೆಯಲ್ಲಿ ಇರ್ಲಿ, ಯಾರು ತಡೆ ಹಿಡಿಬಾರ್ದು ಅಂತ ಒಂದು ನೋಟಿಸ್ ತಗೊಂಡು ರನ್ ಮಾಡ್ತಾ ಇದ್ದಾರೆ. ಹಂಗಾಗಿ ಇವಾಗ ಹುಡುಗರಿಗೆ ಪರ್ಮಿಷನ್ ಬಂದಿಲ್ಲ ಅಂದ್ರೂ ತೊಂದರೆ ಇಲ್ಲ, ಡ್ಯೂಟಿ ಮಾಡ್ತಾ ಇದ್ದಾರೆ. ಕೆಲವರು ಮಾಡ್ತಾ ಇಲ್ಲ ಭಯ ಬಿದ್ದು, ಮಾಡೋರಿಗಂತೂ ಏನ್ ಭಯ ಇಲ್ಲ, ಅರ್ನಿಂಗ್ಸ್ ಚೆನ್ನಾಗ್ ಆಗ್ತಾ ಇದೆ. ಇದೊಂದು ಒಳ್ಳೆ ಬೆನಿಫಿಟ್, ಯಾವುದೇ ತರ ಕಮಿಷನ್ ಇಲ್ಲದೆ ಇರೋದ್ರಿಂದ ಅರ್ನಿಂಗ್ಸ್ ಚೆನ್ನಾಗ್ ಆಗ್ತಾ ಇದೆ. ಇನ್ನ ಒಂದು ಪರ್ಮಿಷನ್ ಬಂದ್ರೆ ಒಂದು ಖುಷಿ ವಿಚಾರನೆ, ಪರ್ಮಿಷನ್ ಬಂದ್ರೆ ಇನ್ನ ಧೈರ್ಯವಾಗಿ ಡ್ಯೂಟಿ ಮಾಡ್ಬೋದು, ಯಾರ್ದು ಭಯ ಇಲ್ಲ. ಇಡೀ ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಡ್ಯೂಟಿ ಮಾಡ್ಕೊಂಡ್ ಬರ್ಬೋದು, ಯಾರು ಪೊಲೀಸ್ ಹಿಡಿಯಲ್ಲ, ಆಟೋದವ್ರು ಹಿಡಿಯಲ್ಲ. ಕೇಳಿದ್ರೆ ರೈಟ್ಸ್ ಇದೆ, ಈ ಗೌರ್ಮೆಂಟ್ ಇಂದಾನೆ ಪರ್ಮಿಷನ್ ಬಂದೈತೆ, ನೀನ್ ಯಾರು ಕೇಳಕ್ಕಿನ್ನ, ಯಾರು ಕೇಳಂಗಿಲ್ಲಪ್ಪ ಅಂತ ನಾವು ಡೈರೆಕ್ಟ್ ಆಗಿ ಹೇಳ್ಬೋದು ಅವ್ರು ಡೆಲಿವರಿ ರೈಡರ್ಸ್, ಅದು ಒಂದು ಧೈರ್ಯ ಬರುತ್ತೆ. ಮತ್ತೆ ಏನೋ ಬಂದಿಲ್ಲ ಒಂದು ಸ್ವಲ್ಪ ಬೇಜಾರ ವಿಚಾರ ಏನಪ್ಪ ಅಂದ್ರೆ, ಪರ್ಮಿಷನ್ ಬಂದ್ರೆ ಕಮಿಷನ್ ಕಟ್ ಆಗುತ್ತೆ, ಅದು ಎಲ್ರಿಗೂ ಗೊತ್ತಿರೋ ವಿಚಾರನೆ. ಇವಾಗ ಏನು ಕಮಿಷನ್ ಕಟ್ ಆಗ್ತಿಲ್ಲ, 0% ಇರೋದು. ಆಮೇಲೆ ಒಂದು 10%, 15%, 18% ಈ ತರ ಒಬ್ಬೊಬ್ರಿಗೆ ಒಂದೊಂದು ಕಮಿಷನ್ ಕಟ್ ಆಗುತ್ತೆ, ಎಲ್ಲರಿಗೂ ಒಂದೇ ತರ ಕಟ್ ಆಗಲ್ಲ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ, ಈ ತರ ಆಡಬಾರ್ದು, ಎವ್ರಿ ರೈಡರ್ಗೆ ಒಂದೇ 5% ಅಂದ್ರೆ ಅಷ್ಟೇ ಕಟ್ ಆಗಬೇಕು ಅಂತ ಹೇಳಿದ್ದೀನಿ. ಅದೇನ್ ಮಾಡ್ತಾರೋ ನೋಡ್ಬೇಕು. ಹಂಗಾಗಿ ಈ ತರ ಕಮಿಷನ್ ಕಟ್ ಆಗೋದ್ರಿಂದ ಅವಾಗ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ ರೈಡರ್ಗಳಿಗೆ. ಇವಾಗ ಏನು 5 ಕಿಲೋಮೀಟರ್ಗೆ 60 ರೂಪಾಯಿ ಬರ್ತಾ ಇದೆಯೋ, ನಂತರ 5 ಕಿಲೋಮೀಟರ್ಗೆ 45 ರೂಪಾಯಿ ಬರೋದು, 15 ರುಪೀಸ್ ಕಮಿಷನ್ ಕಟ್ ಆಗ್ಬಿಡುತ್ತೆ ಅದರಲ್ಲಿ, ಅಷ್ಟು ಆರ್ಡ್ರಲ್ಲಿ. ಅವಾಗ ಸ್ವಲ್ಪ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ. ಅವರು ಇವಾಗ 2,000 ಮಾಡೋದಕ್ಕೆ ಅವಾಗ 1,500 ಅರ್ನಿಂಗ್ಸ್ ಆಗುತ್ತೆ. ಒಂದ್ ಕಡೆಗೆ ಅದು ಕೂಡ ಸ್ವಲ್ಪ ಲಾಸ್ ಆಗುತ್ತೆ. ಬಟ್ ಪರ್ಮಿಷನ್ ಬಂತಲ್ಲ ಅನ್ನೋದು ಒಂದು ಧೈರ್ಯ.
ಪರ್ಮಿಷನ್ ಬಂತಲ್ಲ ಅಂತ ಒಂದು ಧೈರ್ಯ, ಮತ್ತೆ ಆರ್ಡರ್ ಕಮ್ಮಿ ಆಗ್ತವೆ ಪರ್ಮಿಷನ್ ಬಂದ್ಮೇಲೆ. ಗೊತ್ತಿರ್ಬೇಕು, ಇವಾಗ ಸುಮಾರು 3 ಲಕ್ಷ ಜನದಲ್ಲಿ ಒಂದು ಅರ್ಧ ಜನನೇ ಮಾಡ್ತಾ ಇರೋದು, 1.5 ಲಕ್ಷ ಜನ ಅಷ್ಟೇನೆ ಡ್ಯೂಟಿ ಮಾಡ್ತಾ ಇರೋದು ಬೈಕ್ ಟ್ಯಾಕ್ಸಿ ಇವಾಗ. ಹಂಗಾಗಿ ಆರ್ಡರ್ಸ್ ಜಾಸ್ತಿ ಇದೆ, ಬ್ಯಾಕ್ ಟು ಬ್ಯಾಕ್ ಚೆನ್ನಾಗಿ ಬರ್ತಾ ಇದೆ. ಈಗ ಪರ್ಮಿಷನ್ ಬಂತಂದ್ರೆ 3 ಲಕ್ಷ ಜನ ಜೊತೆಗೆ ಎಕ್ಸ್ಟ್ರಾನು ಆಡ್ ಆಗ್ತಾರೆ ಇನ್ನೂ ಸ್ವಲ್ಪ. ಸ್ವಿಗ್ಗಿ, ಝೊಮ್ಯಾಟೋದವರು, ಬೇರೆ ಪೋರ್ಟರು, ಅಂಕಲ್ ಡೆಲಿವರಿ, delivery.com ಇವರೆಲ್ಲನೇ ಎಕ್ಸ್ಟ್ರಾ ನ್ಯೂ ಜಾಯ್ನಿಂಗ್ ಕೂಡ ಜಾಸ್ತಿ ಆಗ್ತಾರೆ. ಪಾರ್ಟ್ ಟೈಮ್ ಜಾಬ್ ಮಾಡೋರು ಎಲ್ಲರೂ ಬಂದ್ಬಿಡ್ತಾರೆ. ಇದಕ್ಕೆ ಆಡ್ ಆಗೋದ್ರಿಂದ ಆರ್ಡರ್ಸ್ ಕಮ್ಮಿ ಆಗುತ್ತೆ, ಅರ್ನಿಂಗ್ಸ್ ಕೂಡ ತುಂಬಾ ಕಮ್ಮಿ ಆಗುತ್ತೆ ರೈಡರ್ಸ್ಗೆ. ಇವಾಗ ಏನ್ 8 ಅವರ್ ಅಲ್ಲಿ 1,500, 2,000 ಅರ್ನಿಂಗ್ಸ್ ಮಾಡ್ತಾರೋ ಅದನ್ನ 12 ಅವರ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ 12 ಅವರ್ ಡ್ಯೂಟಿ, 4 ಅವರ್ ಎಕ್ಸ್ಟ್ರಾ ಮಾಡ್ಬೇಕಾಗತ್ತೆ ಅಷ್ಟು ಅರ್ನಿಂಗ್ಸ್ ಮಾಡ್ಬೇಕಂದ್ರೆ. ಇದು ಒಂದ್ ಕಡೆ ಪ್ರಾಬ್ಲಮ್ ಏನೆ. ಪರ್ಮಿಷನ್ ಬಂದ್ರೆ ಈ ತರ ಪ್ರಾಬ್ಲಮ್ ಇದೆ. ಪರ್ಮಿಷನ್ ಬಂದಿಲ್ಲ ಅಂದ್ರೆ ಒಂದ್ ಖುಷಿ ವಿಚಾರನೆ. ಏನು ಕಮಿಷನ್ ಇಲ್ಲ, ಹುಡುಗರು ಕಮ್ಮಿ ಇರೋದ್ರಿಂದ ಅರ್ನಿಂಗ್ಸ್ ಕೂಡ ಆಗ್ತಾ ಇದೆ. ಸ್ವಲ್ಪ ನೋಡ್ಕೊಂಡು ಡ್ಯೂಟಿ ಮಾಡ್ತಾ ಇದಾರೆ, ಚೆನ್ನಾಗಿದೆ. ಬಟ್ ಪರ್ಮಿಷನ್ ಬಂದ್ರೂ ಖುಷಿ ವಿಚಾರನೆ, ಬಂದಿಲ್ಲ ಅಂದ್ರೂ ಖುಷಿ ವಿಚಾರನೆ. ಯಾವ್ದು ಬಂದ್ರೂ ಓಕೆ, ನಮಗೆ ಖುಷಿಯಾಗೆ ತಗೊಂತೀವಿ ಎಲ್ಲ ರೈಡರ್ಸ್ಗಳು. ಬಂದ್ರೂ ಆರಾಮಾಗಿ ಇನ್ನೂ ಧೈರ್ಯವಾಗಿ ಡ್ಯೂಟಿ ಮಾಡ್ತಾರೆ. ಬಂದಿಲ್ಲ ಅಂದ್ರೆ ಇವಾಗ ಏನ್ ಡ್ಯೂಟಿ ಮಾಡ್ತಾ ಇದಾರೋ ಅದು ಆರಾಮ ಮಾಡ ಕಂಟಿನ್ಯೂ ಆಗೇ ಆಗುತ್ತೆ. ಯಾವ್ದೇ ಕಾರಣಕ್ಕೆ ಸ್ಟಾಪ್ ಅಂತೂ ಆಗಲ್ಲ. ಹಂಗಾಗಿ ಏನ್ ತೊಂದರೆ ಇಲ್ಲ. ಸ್ವಲ್ಪ ಭಯ ಇರುತ್ತೆ ಅಷ್ಟೇನೆ, ನೈಟಲ್ಲೆಲ್ಲ ಮಾಡಕ್ಕಾಗಲ್ಲ, ಫೇಕ್ ಅಡ್ರೆಸ್ ಬರುತ್ತಲ್ಲ, ಅದೆಲ್ಲ ಸ್ವಲ್ಪ ಸಮಸ್ಯೆ. ಹಂಗಾಗಿ ಸ್ವಲ್ಪ ಪರ್ಮಿಷನ್ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟನೇ ಡ್ಯೂಟಿ ಮಾಡಕ್ಕೆ. ಬಟ್ ಏನ್ ಮಾಡಕ್ಕಾಗಲ್ಲ, ಜೀರೋ ಕಮಿಷನ್ ಇರೋದ್ರಿಂದ ಧೈರ್ಯವಾಗಿ ಮಾಡ್ತಾ ಇರೋ ಹುಡುಗರು. ನೋಡೋಣ, ಕಾದ್ ನೋಡೋಣ, ಸಂಜೆ ಗೊತ್ತಾಗುತ್ತೆ. ಇಷ್ಟು ದಿವಸನೇ ವೆಯ್ಟ್ ಮಾಡ್ದು, ಇವತ್ತು ಒಂದು ಡೇಟ್ ಕೊಟ್ಟಿದ್ದಾರೆ. ಒಂದು 6 o'clock out 7 o'clock ಒಳಗಡೆ ಏನಾದ್ರು ನ್ಯೂಸ್ ಬಂದೇ ಬರುತ್ತೆ ಇವತ್ತು ಸಂಜೆ 7 ಓ ಕ್ಲಾಕ್ ಒಳಗಡೆ ಏನಿದ್ರು big update ಬರುತ್ತೆ. ಬಂದ ತಕ್ಷಣ ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಏನಾದ್ರು ಇದ್ರೆ, ಗ್ರೀನ್ ಸಿಗ್ನಲ್ ಏನಾದ್ರು ಖಂಡಿತವಾಗಿ ನಾವು ತಿಳಿಸ್ಕೊಡ್ತೀವಿ. ಅದೇನು ಬಂದು ಒಪಿನಿಯನ್ ಬಂದ್ರು ಓಕೆ, ಬಂದಿಲ್ಲ ಅಂದ್ರೂ ಓಕೆ. ಅದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಇದ್ರೆ ನಾವು ಪಕ್ಕ ನಾಳೆ ವಿಡಿಯೋ ಬಂದೇ ಬರುತ್ತೆ ಅದ್ರ ಬಗ್ಗೆನೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಪ್ರತಿನಿತ್ಯ ಡೆಲಿವರಿ ಬಾಯ್ಸ್ಗಾಗ್ಲಿ ರ್ಯಾಪಿಡೋ ರೈಡರ್ಸ್ ಬಗ್ಗೆ ಸಪೋರ್ಟ್ ಆಗಿ ವಿಡಿಯೋ ಮಾಡ್ತಾನೆ ಇರ್ತೀವಿ. ಏನೇ ಒಂದು ಅಪ್ಡೇಟ್ ಬಂದು ತಿಳಿಸ್ತಾನೆ ಇರ್ತೀವಿ, ನಿಮಗೆ ಯೂಸ್ಫುಲ್ ಆಗಲಿ ಅಂತಾನೆ. ಕೆಲವರೆಲ್ಲ ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಬ್ಯಾಡ್ ಕಮೆಂಟ್ಸ್. ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಊರಂದ್ಮೇಲೆ ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ. ಹೊಗಳೋರ್ಗೆ ಮಾತ್ರ ನಾವು ಸಪೋರ್ಟ್ ಮಾಡ್ತೀವಿ, ತೆಗಳೋರಿಗೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಆಗಲ್ಲ. ನಮ್ ಕೆಲಸ ಏನಿದೆ ಅದ್ ಮಾಡ್ತಾ ಇರ್ಬೇಕು. ಯಾರು ಏನಂದ್ರೆ ನಮ್ಗೆ ಏನಾಗಬೇಕಾಗಿದೆ? ನಮ್ ಡ್ರೀಮ್, ನಮ್ ಗೋಲ್ ಯಾವ ಕಡೆ ಇದೆ, ಒಂದು ಗುರಿ ಕಡೆ ಇರ್ಬೇಕು ಅಷ್ಟೇನೆ. ಯಾರು ಏನಂದ್ರೆ ನಮ್ಗೇನ್ ಟೆನ್ಷನ್ ಇಲ್ಲ. ಹಾಕೋರ್ ಕಮೆಂಟ್ಸ್ ಹಾಕ್ತಾ ಇರ್ಲಿ, ಅವ್ರಿಗೂ ಕೂಡ ಅಷ್ಟೇನೆ ಒಳ್ಳೇದಾಗ್ಲಿ, ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ have a nice day friends. Take care, bye bye.